ಚಿತ್ರಾನ್ನ.
Lemon rice.
ಚಿತ್ರಾನ್ನ ಚಿತ್ರಾನ್ನ. ನಾವು ಲೆಮನ್ ರೈಸ್ ಮಾಡ್ತಾ ಇದೀವಿ ಇವತ್ತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿ ಬಂದು ಹಾಗೆ ಮಲ್ಕೊಂಡಿದ್ದಾರೆ. ನಾನು ಸಹಿತ ಪಾಪು ಮಲಗಿತ್ತಲ್ವ ಅಂತ ಹಾಗೆ ಸುಮ್ಮನೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಏನು ಪಾಪು ಮಲ್ಕೊಂಡಿದ್ರೆ ನನಗೂ ಸಹಿತ ಮಲ್ಕೊಂಡು ಬೇಜಾರಾಗಿದ್ದರೆ ಹೀಗೆ ಯಶು ಜೊತೆ ಆಟ ಆಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಪಾಪ ಅವಳಿಗೂ ಸಹಿತ ಮನೇಲಿ ಇದ್ದು ಇದ್ದು ಬೇಜಾರಾಗುತ್ತೆ ಅಲ್ವಾ? ಶಿಶ್ವಾರಕ್ಕೆ ಹೋಗು ಅಂದ್ರೂ ಸಹಿತ ಹೋಗಲ್ಲಮ್ಮ ಅಂತ ಹಠ ಹಿಡಿತಾಳೆ. ಅದಕ್ಕೆ ಇವಾಗ ಸ್ವಲ್ಪ ನಾನೇ ಹಾಗೆ ಮಾತಾಡಿಸ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ರಂಗ ಏನಾದರೂ ಸಣ್ಣ ಪಾಪುನ ಎತ್ಕೊಳ್ಳೋಕೆ ಹೋದರೆ ಅಪ್ಪ ಬೇಡ ನನ್ನ ಎತ್ಕೋ ಅಂತ ಹೇಳ್ತಾ ಇರ್ತಾಳೆ, ಹೇಳ್ತಾ ಇರ್ತಾಳೆ. ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಪಾಪು ಎತ್ಕೊಳ್ಳೋಂಗಿಲ್ಲ, ಅವ್ರ ಪಪ್ಪ ನಾನು ಎತ್ಕೊಳ್ಳಪ್ಪ ಪಾಪು, ಅಮ್ಮನ ಕೈಲಿ ಕೊಡು, ನಿಧಾನಕ್ಕೆ ಅಮ್ಮನ ಕೈಲಿ ಕೊಡು ಅಂತ ಹೇಳ್ಬಿಟ್ಟು ನನ್ನ ಎತ್ಕೊ ಅಂತ ಒಂಥರ ಜಲಸಿಯ ಥರ ಆಡ್ತಾಳೆ ಅಂತಲೇ ಹೇಳ್ಬೋದು. ಪ್ರೀತಿ ಜಾಸ್ತಿ ಇದೆ. ಆದರೆ ಅವ್ರ ಪಪ್ಪ ಎತ್ಕೊಳ್ಳೋಕೆ ಹೋದರೆ ಅಪ್ಪ ಸಾಕು ಪಾಪು ಎತ್ಕೊಂಡಿದ್ದು, ಅಮ್ಮನ ಕೈಲಿ ಕೊಡು, ನಾನು ನಿನ್ನ ಹತ್ರ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಯಾವಾಗಲೂ ಸಣ್ಣ ಪಾಪು ನನ್ನ ಜೊತೆನೇ ಇರ್ತಾಳಲ್ವ, ಅದಕ್ಕೆ ಅಮ್ಮನ ಕೈಲಿ ಕೊಡು ಅಂತ ಹೇಳ್ತಾ ಇದ್ಲು. ನೋಡಿ ಇವಾಗ ಡ್ಯಾನ್ಸ್ ಮಾಡೋದಕ್ಕೆ ಹೋಗ್ತಾಳೆ. ಟಿವಿಲಿ ಒಂದು ಸ್ವಲ್ಪ ಸಾಂಗ್ ಬಂದರೆ ಸಾಕು ಹೇಗೇಗೋ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಹೇಗೇಗೋ ಅಲ್ಲ, ಅಲ್ಲಿ ಯಾವ ರೀತಿ ಬರುತ್ತೆ ನೋಡಿ ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ ಪಾಪ. ಆದರೆ ಬರೋದಿಲ್ಲ. ಹಾಗೆ ನೋಡೋಣ, ಮುಂದಿನ ಸರಿ ನಾವು ಏನಾದರೂ ಡ್ಯಾನ್ಸ್ ಕ್ಲಾಸಿಗೆ ಕಳ್ಸೋಣ ಅಂತ ಇದ್ದೀವಿ. ನೋಡಬೇಕು, ಕಾನ್ವೆಂಟಿಗೆ ಕಳಿಸ್ದಾಗ ಡ್ಯಾನ್ಸ್ ಕ್ಲಾಸಿಗೂ ಸಹಿತ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಮನೆ ಹತ್ತಿರ ಇದೆ, ಹಾಕ್ತೀವಿ ನೋಡೋಣ ಡ್ಯಾನ್ಸ್ ಕ್ಲಾಸಿಗೆ. ಎಲ್ಲದರಲ್ಲೂ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇವಾಗ ಬನ್ನಿ, ನನ್ನ ಹಸ್ಬೆಂಡು ನಾನು ಸೇರಿ ಇಬ್ಬರು ಸಹಿತ ಲೆಮನ್ ರೈಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತೆ ಲೆಮನ್ ರೈಸು ಮತ್ತು ಬಜ್ಜಿ ಎರಡು ಸಹಿತ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿರುತ್ತೆ ಅಂತ ಕಾಂಬಿನೇಷನಾಗಿ. ನೋಡಿ ನನ್ನ ಹಸ್ಬೆಂಡು ಅನ್ನ ಸಾಂಬಾರಿಗಿನ್ನ ಈ ರೀತಿ ಒಂದು ಸ್ವಲ್ಪ ಟಿಫನ್ಗೆ ಜಾಸ್ತಿ ಅಡಿಕ್ಟ್ ಆಗಿಬಿಡ್ತಾರೆ. ಚಿತ್ರಾನ್ನ, ಪಲಾವು, ಹಾಗೆ ಚಪಾತಿ, ಪೂರಿ ಆ ಥರದಕ್ಕೆ ಚೆನ್ನಾಗಿ ಟಿಫನೆಲ್ಲ ತಿಂತಾ ಇರ್ತಾರೆ. ಬೇಕಾದ್ರೆ ನೈಟ್ ಹೊತ್ತು ಕೊಟ್ಟರು ತಿಂದುಬಿಡ್ತಾರೆ. ಮುದ್ದೆ, ಅನ್ನ ಸಾಂಬಾರು ಅದೆಲ್ಲ ಇಡ್ಸೋದಿಲ್ಲ. ಎಲ್ಲದೂ ಸಹಿತ ಅಮ್ಮ ರೆಡಿ ಮಾಡಿ ಇಕ್ಕಿದ್ರು ನೋಡಿ. ಒಂದೇ ತಟ್ಟಿಗೆ ಕರಿಬೇವು, ಕಡಲೆಬೀಜ, ಜೀರಿಗೆ, ಸಾಸಿವೆ, ಉದ್ದಿನಕಾಳು ಸ್ವಲ್ಪ ಗೆಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಎಂಥದಪ್ಪ ಹೆಸರು ಬೇಳೆ ಅದೆಲ್ಲನೂ ಸಹಿತ ಹಾಕಿದರು. ಇವಾಗ ಎಣ್ಣೆ ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡು ನೀನು ಹೇಳು ನಾನು ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಈಗ ಕೇಳಿಸ್ಕೊಳ್ಳಿ ಏನು ಹೇಳ್ತಾರೆ ಅಂತ.
ವಿಡಿಯೋ ಮಾಡು. ಚಿತ್ರಾನ್ನ.
Lemon rice.
ಚಿತ್ರಾನ್ನ ಚಿತ್ರಾನ್ನ. ನಾವು ಲೆಮನ್ ರೈಸ್ ಮಾಡ್ತಾ ಇದೀವಿ ಇವತ್ತು.
ಬಜ್ಜಿ.
ಮೆಣಸಿನ್ಕಾಯಿ ಬಜ್ಜಿ.
ಕಡಿಮೆ ಉರಿ ಕೊಡ್ಲಾ?
ಹ್ಞೂ, ಕೊಡು.
ಸೂಪರಾಗಿ ಬಂದಿದೆ ಮಾತ್ರ ಲೆಮನ್ ರೈಸು. ನೋಡಿ, ಇನ್ನೂ ಲೆಮನ್ ಹಾಕಿಲ್ಲ, ಲೆಮನ್ ಎಲ್ಲ ಇಲ್ಲೇ ಐತೆ.
ಲೆಮನ್ ರೈಸು, ಮೆಣಸಿನ್ಕಾಯಿ ಬಜ್ಜಿ.
ಸೂಪರ್ ಆಗಿದೆ. ಚಳಿಗಾಲಕ್ಕಲ್ವಾ?
ಇನ್ನೂ ರೆಡಿ ಮಾಡಬೇಕು, ರೆಡಿ ಮಾಡಿಲ್ಲ, ಮಾಡ್ತೀವಿ ಇವಾಗ, ರೆಡಿ ಮಾಡ್ತೀವಿ.
ಲೆಮನ್ ಹಿಂಡ್ತೀಯಾ?
ಹ್ಞೂ, ಕೊಡಿ.
ಇದು ಡಿಮಾರ್ಟಿಂದ ತಂದಿದ್ದು ಫ್ರೆಂಡ್ಸ್, ತುಂಬ ಯೂಸ್ಫುಲ್ ಆಗುತ್ತೆ ಇದು ಮಾತ್ರ. ತುಂಬ ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗೈತೆ. ಎಷ್ಟು ಕೊಟ್ಟಿದ್ದೆ?
ಎಷ್ಟು?
150ಏನೋ, 150ಏನೋ ಕೊಟ್ಟು ತೊಗೊಂಬಂದಿದ್ದ, ಚೆನ್ನಾಗೈತೆ. ಎರಡು ನಿಂಬೆಹಣ್ಣನ್ನ ಹಿಂಡ್ಬಿಟ್ರೆ ಸೂಪರಾಗುತ್ತೆ. ರೈಸ್ ಹಾಕೋದು ಇದ್ರೆ.
ಹ್ಞೂ, ಬೇಕಾ?
ಇಲ್ಲ ಹಾಕು, ಎರಡು ಹಾಕು, ಚೆನ್ನಾಗಿದೆ.
ಹ್ಞೂ.
ಹಿಂದ ಇವಾಗ ಹಾಕು ಲಾಸ್ಟಿಗೆ.
ಹ್ಞೂ. ಓ, ಕಟ್ ಕಟ್.
ಬಿಡಿ, ಏನಾಗಲ್ಲ.
ಹ್ಞೂ,
ಹಾಕು ಲೆಮನ್.
ಹಾಕೋಣ.
ನಾಲ್ಕು ಹಿಂಡ್ದ
ಹ್ಞೂ ಹ್ಞೂ.
ಕಾಯಿ ತುರಿ ಲಾಸ್ಟಿಗೆ, ಕಾಯಿ ತುರಿ ಹಾಕಿ. ಫೈನಲ್ ಲೆಮನ್ ರೈಸ್ ರೆಡಿ ಆಗಿದೆ ಫ್ರೆಂಡ್ಸ್. ಆ ರೈಸು ಸಹಿತ ರೆಡಿ ಆಗಿದೆ. ಬಜ್ಜಿ ಒಂದು ಮಾಡ್ಕೋಬೇಕು. ಇವಾಗ ಯಶುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬರ್ತಾನೆ, ಕರ್ಕೊಂಡು ಹೋಗ್ತೇನೆ. ಯಶಿಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅವಳಿಗೆ ಸ್ವಲ್ಪ ಕಫನೂ ಸಹಿತ ಆಗಿದೆ. ಅದಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬಂದಮೇಲೆ ಬಜ್ಜಿ ಮಾಡ್ತಾರೆ.
ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಎಲ್ಲದೂ ಸಹಿತ ಕಟ್ ಮಾಡಿ ಹಾಕು ಲಾಸ್ಟ್. ಎಲ್ಲನೂ ಸಹಿತ ರೆಡಿ ಮಾಡಿದ್ವಿ. ಬಂದಮೇಲೆ ಬಜ್ಜಿ ಮಾಡ್ಕೊಂಡು ಊಟ ತಿನ್ನೋದಷ್ಟೇ. ಇವಾಗಂತೂ ಕೋಲ್ಡಿಗೆ ಎಲ್ಲರಿಗೂ ಜ್ವರ, ಶೀತ, ನೆಗಡಿ, ಕೆಮ್ಮು ಎಲ್ಲ ಬರ್ತಾ ಇದೆ. ಸಣ್ಣ ಪಾಪುನಂತೂ ಹುಷಾರಾಗಿ ನೋಡ್ಕೋಬೇಕು. ಅವಳಿಗೆಲ್ಲಿ ಕೆಮ್ಮು ನೆಗಡಿ ಆಗುತ್ತೆ ಅಂತ ಭಯ. ಸಣ್ಣ ಪಾಪು ಅಲ್ವಾ, ತಡೆಯೋದಕ್ಕಾಗೋದಿಲ್ಲ. ಇವಾಗ ಯಶಿಗೆ ಸ್ವಲ್ಪ ಕೋಲ್ಡ್ ಆಗಿ ಪರವಾಗಿಲ್ಲ, ಜ್ವರ ಏನು ಬಂದಿಲ್ಲ, ಕೋಲ್ಡು ಮತ್ತು ಕಫ ಆಗಿದೆ. ಟಾನಿಕ್ ಏನಾದ್ರು ಈಸ್ಕೊಂಬರ್ತೇನೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಹೇಗೆ ಲೆಮನ್ ರೈಸ್ ಮಾಡಿದ್ರು ಅಂತ ಅವ್ರ ಕೈಯಲ್ಲೇ ಮಾಡಿಸಿದ್ದೀನಿ. ಹೀಗೆ ಹೀಗೆ ಅಂತ ಹೇಳಿದರೆ ಮಾಡಿದ್ರು, ಸೂಪರಾಗಿ ಬಂದಿತ್ತು ಮಾತ್ರ, ಬೊಂಬಾಟಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕ್ಯಾಪ್ಸಿಕಮ್ ಹಾಕಿದ್ವಿ, ಅದರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡ್ತು. ಲೆಮನ್ ರೈಸ್ಗೆ ಕ್ಯಾಪ್ಸಿಕಮ್ ಹಾಕಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನೀವು ಬೇಕಾದರೆ ಕ್ಯಾರೆಟ್ ತುರಿನೂ ಸಹಿತ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಇನ್ನೂ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಟಿಫನ್ಗಾಗಿರ್ಬೋದು, ಲಂಚ್ ಬಾಕ್ಸಿಗಾಗಿರ್ಬೋದು, ತುಂಬ ಹೆಲ್ದಿಯಾಗಿರುತ್ತೆ ಲೆಮನ್ ರೈಸು, ಸಖತ್ತಾಗಿರುತ್ತೆ. ಲೆಮನ್ ಹಾಕಿರ್ತೀವಿ ಅಲ್ವಾ, ಜೀರ್ಣಕ್ರಿಯೆಯೂ ಸಹಿತ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ಕ್ಯಾಪ್ಸಿಕಮ್ ಹಾಕಿ, ಒಂಥರ ತುಂಬ ಟೇಸ್ಟಿಯಾಗಿತ್ತು. ನಾನಂತೂ ಫಸ್ಟ್ ಟೈಮ್ ಮಾಡಿದ್ದು ಕ್ಯಾಪ್ಸಿಕಮ್ ಹಾಕಿ ಲೆಮನ್ ರೈಸನ್ನು, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಯಶಿಕಾನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಸ್ವಲ್ಪ ಕೆಮ್ಮು ಮತ್ತು ಕಫ ಥರ ಉಗಿತಾ ಇರ್ತಾಳೆ ಯಾವಾಗಲೂ. ಅವಳಿಗೆ ಕಫ ಒಂಚೂರು ಇರೋಂಗಿಲ್ಲ, ಬಾಯಿಗೆ ಬೆರಳಿಟ್ಕೊಳ್ಳೋದು, ಕಫ ಉಗ್ಯೋದು ಅದೆಲ್ಲ ಮಾಡ್ತಾಯಿದ್ಲು. ಅದೆಲ್ಲ ರಿಸ್ಕಿ ಅಂತಕ್ಕೆ ಅಂತ ಹೇಳಿ ಇವಾಗ ಹಾಸ್ಪಿಟಲ್ಗೂ ಸಹಿತ ಕರ್ಕೊಂಡೋಗಿ ಬಂದಿದ್ದಾರೆ. ಆಮೇಲೆ ತೋರಿಸ್ತೀನಿ ಯಶಿಕಾನ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟೊಂದೇನು ಕಫ ಇಲ್ಲ, ಪರವಾಗಿಲ್ಲ. ಆದರೆ ಸ್ವಲ್ಪ ಹುಷಾರಾಗಿ ಈ ಟೈಮಲ್ಲಿ ಮಕ್ಕಳನ್ನೆಲ್ಲ ನೋಡ್ಕೊಳ್ಬೇಕು ಅಲ್ವಾ ಫ್ರೆಂಡ್ಸ್. ಡೆಂಗ್ಯೂ ಜ್ವರ ಎಲ್ಲ ಬರ್ತಾಯಿದೆ ಮಕ್ಳಿಗಂತೂ, ಹೇಗೋ ಏನೋ ಅಂತ ಹೇಳೋದಕ್ಕಾಗೋದಿಲ್ಲ. ನೋಡಬೇಕು. ಯಶಿಕಾಗೂ ಸಹಿತ ಟಾನಿಕ್ ತಂದಿದ್ದಾರೆ. ಚಿಕ್ಕ ಪಾಪದೇ ಒಂದು ಭಯ ಆಗ್ತಾಯಿದೆ, ಎಲ್ಲಿ ಅವಳಿಗೆ ಜ್ವರ ಬಂದುಬಿಡುತ್ತೋ ಅಂತ ಭಯ ಆಗ್ತಾಯಿದೆ. ಆದರೂ ಸಹಿತ ಸ್ವಲ್ಪ ಹೈಜೀನಕ್ಕಿಗೆ ಎಲ್ಲನೂ ಸಹಿತ ಮಾಡ್ತಾಯಿದ್ದೀವಿ. ಸಣ್ಣ ಪಾಪುಗೆ ಬಜ್ಜಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಹಾಸ್ಪಿಟಲ್ಗೆ ಹೋಗಿ ಬಂದ ನಂತರ ನಾನು ಬಜ್ಜಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಮ್ಮನೇ ಹಿಟ್ಟು ಮುಂಚೆ ಎಲ್ಲ ಕಲಸಿಟ್ಟಿದ್ರು, ನೆನೆಸಿಟ್ಟಿದ್ರು. ಚೆನ್ನಾಗಿದೆ, ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರು. ಬಜ್ಜಿಗೆ ನೋಡಿ ಎಣ್ಣೆನ ಕಾಯೋದಕ್ಕೆ ಎಷ್ಟು ಫಾಸ್ಟಾಗಿ ಉರಿ ಕೊಟ್ಟಿದ್ದಾರೆ ಅಂದರೆ ತುಂಬ ಫಾಸ್ಟಾಗಿ ಉರಿ ಕೊಟ್ಟಿದ್ದಾರೆ, ಬೇಗ ಆಗಲಿ ಅಂತ. ಅದು ನೀವೇ ಮುಂದೆ ಹೋಯ್ತಾ ನೋಡಿ ಬಜ್ಜಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಬಜ್ಜಿ ಹಾಕಿದ್ದಾರೆ. ಪದೇ ಪದೇ ಬಜ್ಜಿ ಮಾಡ್ತಿದ್ರಲ್ವ, ತುಂಬ ಟೇಸ್ಟಿಯಾಗಿ ಬರ್ತಿತ್ತು, ಚೆನ್ನಾಗಿ ಮಾಡೋರು. ಈ ಸರಿ ಯಾಕೋ ಗೊತ್ತಿಲ್ಲ ಸೀಸ್ತಾ ಇದ್ದಾರೆ, ಇಲ್ಲ ಇದು ಹಿಟ್ಟದು ಪ್ರಾಬ್ಲಮ್ಮ, ಇಲ್ಲ ಇವರು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ ಏನೋ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಅವರೇ ಬಜ್ಜಿ ಮಾಡ್ತಾಯಿದ್ರಲ್ವ, ಅದು ಅವ್ರಿಗೆ ಗೊತ್ತು. ಫುಲ್ಲು ಸೀಸ್ಬಿಟ್ಟಿದ್ರು, ಹಂಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ನೋಡಿ. ಇವಾಗ ಚೂರು ಪರವಾಗಿಲ್ಲ, ಇನ್ನೂ ಫುಲ್ಲು ಸೀದೋಗ್ಬಿಡುತ್ತೆ. ತಿನ್ಬೇಕಾದ್ರೆ ಅಷ್ಟೊಂದು ಒಂಥರ ಫುಲ್ಲು ಕ್ರಿಸ್ಪಿಯಾಗಿ ಸೀದೋಗಿರೋ ಒಂಚೂರು ಚೂರು ಸೀದೋಗಿರೋ ಸ್ಮೆಲ್ ಥರ ಬರ್ತಾಯಿತ್ತು. ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ಏ ಹಿಂಗೆ ತಿನ್ನಬೇಕು, ಮೊಟ್ಟೆ ಪಪ್ಸ್ ಥರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನಾನೇನು ಅಷ್ಟೊಂದು ಹೆಚ್ಚಾಗಿ ತಿನ್ನೋದಿಲ್ಲ ಫ್ರೆಂಡ್ಸ್. ಏನೋ ಒಂದು ಬಾಯಿ ರುಚಿಗೋಸ್ಕರ ಒಂದೇ ಒಂದು ತಿಂತೀನಿ. ಆಯಿಲ್ ಪದಾರ್ಥನ ಸಹಿತ ಜಾಸ್ತಿ ತಿನ್ನಬಾರ್ದು, ಇದೆಲ್ಲ ಫುಡ್ಡೆಲ್ಲ ಈ ರೀತಿ ಎಲ್ಲ ಫುಡ್ಡೆಲ್ಲ ತಿನ್ನಬಾರ್ದು. ಏನೋ ಸ್ವಲ್ಪ ಜಸ್ಟ್ ಒಂದು ಲೆಮನ್ ರೈಸನ್ನು ಸ್ವಲ್ಪ ತಿಂತೀನಿ, ಗೊಜ್ಜನ್ನು ಸ್ವಲ್ಪ ಕಲಿಸ್ಕೊಂಡು ಲೆಮನ್ ರೈಸ್ ತಿಂದ್ಬಿಟ್ಟು ಒಂದೇ ಒಂದು ಬಜ್ಜಿ ತಿಂದು ಬಿಸಿನೀರು ಕುಡಿದ್ರೆ ಏನೂ ಆಗೋದಿಲ್ಲ. ನೀವು ಡೆಲಿವರಿ ಆದ ನಂತರನೂ ಬಿಸಿನೀರು ಕುಡೀರಿ. ಮತ್ತು ಒಬ್ಬರು ಕೇಳ್ತಾಯಿದ್ರಿ ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಬಿಸಿನೀರನ್ನು ಕುಡಿಬೇಕಂತ. ಖಂಡಿತವಾಗಿಯೂ ಪ್ರೆಗ್ನೆನ್ಸಿ ಟೈಮಲ್ಲಿ ಬಿಸಿನೀರನ್ನು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಆ ಬಿಸಿನೀರು ಎಷ್ಟು ಕುಡಿತೀರೋ ಅಷ್ಟು ತುಂಬ ಹೆಲ್ದಿಯಾಗಿರ್ತೀರ ಅಂತಲೇ ಹೇಳ್ಬೋದು. ನೋಡಿ ಬಜ್ಜಿನೂ ಸಹಿತ ಮಾಡಿದ್ದಾಯಿತು, ಸೀದೋಗಿರೋ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ. ನೋಡಿ ಈರುಳ್ಳಿ ಬಜ್ಜಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನನಗೆ ರಿಂಗ್ ರಿಂಗು ಆನಿಯನ್ ಸ್ಪ್ರಿಂಗ್ ಥರ ಬರುತ್ತೆ ನೋಡಿ, ಅದು ಬಜ್ಜಿ ತುಂಬ ಇಷ್ಟ ನನಗೆ. ಇವಾಗ ನೋಡಿ ಅನ್ನ ಕಲಿಸ್ತಾ ಇದ್ದಾರೆ,
ಲೆಮನ್ ರೈಸ್ ಕಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನ ನೋಡಿ, ಚಳಿಗಾಲಕ್ಕೂ ಸೂಪರಾಗಿರುತ್ತೆ. ಬಜ್ಜಿ ಎಲ್ಲ ರೆಡಿಯಾಗಿದೆ. ಸುಡುತ್ತೆ ನೋಡ್ಕೊ, ಸ್ವಲ್ಪ ಸ್ವಲ್ಪನೇ ಕಲಸು, ಎಲ್ರಿಗೂ ಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಅನ್ನ ಮಾಡಿದ್ದಾರೆ ಅಮ್ಮ.
ಇವು ಒಂದಿಬ್ಬರು ಮೂರು ಜನ ಚಿಕ್ಕಂಗೆ ಹೊಡ್ಕೊಂಡು.
ತಗೋ.
ನನಗಂತೂ ಅದ್ರ ಸ್ಮೆಲ್ ನೋಡ್ಬಿಟ್ಟು ಎಷ್ಟೊತ್ತಿಗೆ ತಿನ್ನೋಣ ಅಂತ ಅನ್ನಿಸ್ಬಿಟ್ಟಿತ್ತು ಫ್ರೆಂಡ್ಸ್. ಸ್ವಲ್ಪ ಗೊಜ್ಜು ಮಾಡಿದ್ದೀನಿ, ಇದರಿಂದ ಒಂದು 10 ಜನನಾದ್ರು ಮಿನಿಮಮ್ ತಿನ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ವಿ. ಸೂಪರಾಗಿತ್ತು ಮಾತ್ರ. 2 ನಿಂಬೆಹಣ್ಣು ಹಾಕಿದ್ದೀವಲ್ವ, ನಿಂಬೆಹಣ್ಣಿನ ರಸನ ಸಹಿತ ತುಂಬ ಜ್ಯೂಸಿಯಾಗಿ ತುಂಬ ಚೆನ್ನಾಗಿತ್ತು. ಏನೋ ಸೂಪರಾಗಿತ್ತು ಇವತ್ತಿಂದು ಊಟ ಅಂತಲೇ ಹೇಳ್ಬೋದು. ನೋಡಿ ಕಲಿಸ್ತಾ ಇದ್ದಾರೆ. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಸ್ವಲ್ಪ ಗೊಜ್ಜು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಗೊಜ್ಜು ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಟೇಸ್ಟ್ ಮಾಡಮ್ಮ ಹೇಗಿದೆ ಅಂತ ಹೇಳ್ತಾಯಿದ್ರು. ಟೇಸ್ಟ್ ಮಾಡಿದೆ, ಸೂಪರಾಗಿತ್ತು ಮಾತ್ರ. ಪಾಪ ಅವ್ರಿಗೆ ಏನು ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಏನಾದ್ರು ಟಿಫನ್ ಮಾಡೋದು, ಬಜ್ಜಿ ಮಾಡೋದು ಅದೆಲ್ಲ ಮಾಡೋದಾದರೆ ಅವರೇ ಮಾಡಿ ಕೊಡ್ತಾರೆ. ಹೀಗೆ ಹೀಗೆ ಹಾಕು ಅಂತ ಹೇಳಿದರೆ ಮಾಡಿಕೊಡ್ತಾ ಇರ್ತಾರೆ. ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಯಶಿಗೂ ಸಹಿತ ಊಟ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಸ್ವಲ್ಪ ಅವಳಿಗೆ ಟಾನಿಕ್ ಎಲ್ಲ ಕುಡಿಸಿ ಸ್ವಲ್ಪ ದಿನಾ ಕಾಯಿನ ಹಾಕ್ತಾ ಇರ್ತಾಳೆ ಅವಳು ಯಶಿಕಾ. ಯಾಕೆಂತಂದರೆ ಅವಳ ಪಪ್ಪ ಕಲೆಕ್ಷನ್ ಮಾಡ್ಕೊಂಡು ಬಂದಿರುವಂಥ ಕಾಯಿನೂ ಸಹಿತ ಅವಳು ದಿನ ಹಾಕ್ತಾ ಇರ್ತಾಳೆ. ನೋಡಿ ಏನೇನೋ ಹೇಳ್ತಾ ಇದ್ದಾಳೆ, ಇಷ್ಟು ರೂಪಾಯಿ ಆಗಿದೆ, 10 ರೂಪಾಯಿ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಅವಳು 1 ರೂಪಾಯಿಗೆ ಅಪ್ಪ 100 ರೂಪಾಯಿ ಕೊಡಪ್ಪ ಅಂತ ಕೇಳ್ತಾಳೆ. ಪಾಪ ಗೊತ್ತಿಲ್ಲ ಅಲ್ವಾ ಎಷ್ಟು ರೂಪಾಯಿ ಅಂತ, ಅಪ್ಪ 100 ರೂಪಾಯಿ ಕೊಡಪ್ಪ ಅಂತ ಕೇಳ್ತಾ ಇರ್ತಾಳೆ. ಕಾಯಿನ ಸಹಿತ ಹಾಕಿದ್ದಾಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪುಟಾಣಿ ಪಾಪು ತೋರಿಸಿರ್ಲಿಲ್ಲ ಅಲ್ವಾ, ಅವಳಿಗೂ ಸಹಿತ ಬಿಸಿ ಬಿಸಿ ಸ್ನಾನ ಮಾಡಿಸಿ ಎಣ್ಣೆ ಸ್ನಾನ ಮಾಡಿಸಿ ಆಟ ಆಡಿಸ್ತಾ ಇದ್ದೀನಿ. ಯಶು ಮುಟ್ಬೇಡಮ್ಮ ಅಂದರೂ ಸಹಿತ ಕೇಳ್ತಾನೆ ಇಲ್ಲ ಫ್ರೆಂಡ್ಸ್. ಅಮ್ಮ ನಾನು ತಂಗಿ ಎತ್ಕೋತೀನಿ ಕೊಡಮ್ಮ ತಂಗಿ, ಏನಮ್ಮ ತಂಗಿ, ಯಾಕಮ್ಮ ತಂಗಿ, ಸುಮ್ಮನಿರಮ್ಮ ತಂಗಿ, ಬಾ ತಂಗಿ ಅಂತ ಹೇಳ್ತಾ ಇರ್ತಾಳೆ. ಸಖತ್ತು ತರಲೆ ಮಾಡ್ತಾಳೆ. ಅಮ್ಮ ತಂಗಿ ಅಲ್ವನಮ್ಮ, ಚೆನ್ನಾಗಿ ಗುಂಡು ಗುಂಡುಕಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಗುಂಡು ಗುಂಡು ಅಂತ ಕೆನ್ನೆನೇ ಜಿಂಟೋದಕ್ಕೆ ಹೋಗ್ತಾಳೆ. ಹುಷಾರಾಗಿ ನೋಡ್ಕೋಬೇಕು. ಪಾಪ ಚಿಕ್ಕ ಮಕ್ಳಿಗೆ ಏನೂ ಗೊತ್ತಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಸ್ವಲ್ಪ ಹುಷಾರಾಗಿ ಮಕ್ಕಳಿರೋ ಮನೇಲಿ ನೀವು ಅಷ್ಟೇ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ನಾನಂತೂ ಎನಿ ಟೈಮ್ ಸಣ್ಣ ಪಾಪು ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ. ಅವಳು ನೋಡ್ತಾ ಇದ್ದಾಳೆ ನೋಡಿ, ನಮ್ಮ ಅಕ್ಕ ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ, ಜಾಸ್ತಿ ಓವರಾಗಿ ಮಾತಾಡ್ತಿದ್ದಾಳಲ್ವ ಅಂತ ಅವಳು ಗುರಾಯಿಸ್ಕೊಂಡು ನೋಡ್ತಾ ಇದ್ದಾಳೆ. ಇವಾಗ ನೋಡಿ ನನ್ನ ನೋಡ್ತಾ ಇದ್ದಾಳೆ. ಓ ನಮ್ಮ ಅಮ್ಮ ಯಾಕೋ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದಾಳೆ. ಚೆನ್ನಾಗಿ ಸ್ನಾನ ಮಾಡಿಸಿ ಅವಳು ಸಹಿತ ಫ್ರೆಶ್ ಅಪ್ ಆಗಿದ್ದಾಳಲ್ವ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ನೈಟ್ ಹೊತ್ತಂತೂ ನಿದ್ದೆನೇ ಮಾಡ್ತಾಯಿಲ್ಲ ಫ್ರೆಂಡ್ಸ್. 1 ಮಂತ್ ಮೇಲೆ ಒಂದು 8 ಡೇಸ್ ಇಲ್ಲ 9 ಡೇಸ್ ಆಗಿದೆ, ಆದರೆ ನಿದ್ದೆನೇ ಮಾಡ್ತಾಯಿಲ್ಲ. ಇನ್ನು ಒಂದು 3 ತಿಂಗಳು ಗಂಟ ಹಂಗೆ ಅಂತೆ ಮಕ್ಕಳು, ಹಾಗೆ ಸ್ವಲ್ಪ ನಿದ್ದೆ ಮಾಡೋದಿಲ್ಲ ಅಂತೆ ಹೇಳ್ತಾಯಿದ್ರು. ಇನ್ನು ಎಷ್ಟು ದಿನನೋ ಗೊತ್ತಿಲ್ಲ. ನನಗಂತೂ ನಿದ್ದೆ ಕೆಟ್ಟು ಕೆಟ್ಟು ಸ್ವಲ್ಪ ಅರ್ಧ ತಲೆನೋವು ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಮುಂಚೆನೇ ನನಗೆ ಕಣ್ಣು ಪ್ರಾಬ್ಲಮ್ಮು, ಅದರಲ್ಲೂ ಬೇರೆ ಸ್ವಲ್ಪ ಈ ರೀತಿ ನಿದ್ದೆಗೆಡೋದ್ರಿಂದ ಇನ್ನೂ ಸ್ವಲ್ಪ ತಲೆನೋವು ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಯಶು ಎಲ್ಲಿದೀಯಾ?
ಎಲ್ಲಿದ್ದೀನಿ?
ಹಾಲು ಕುಡಿತೀಯಾ? ಬಾರ್ ಮಗಳೇ, ಮೇಲ್ ಕೂಚು. ಅಮ್ಮ ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಹಾಂ, ಪ್ಲೇನ್ ಕಿಸ್ ಕೊಟ್ಬಿಡು. ಊಟ ಆಯಿತಾ? ತಿಂಡಿ ಆಯಿತಾ?
ತಿಂಡಿ ಆಯ್ತಾ?
ಎಲ್ಲ ಆಯಿತಾ?
ಎಲ್ಲ?
ಹಾಲು ಕುಡಿತಾ ಇದ್ದೀನಿ ಹೇಳು, ಹಾಲು ಕುಡಿತಾ ಇದ್ದೀನಿ. ಏ ಕುಡಿ, ಫಸ್ಟ್ ಕುಡಿ. ಹಾಲು ಕುಡಿತಾ ಇದ್ದೀನಿ. ಸೂಪರ್. ಅಮ್ಮ ಕೊಟ್ಟಿದ್ದು.
ಅಮ್ಮ ಕೊಟ್ಟಿದ್ದು.
ಇನ್ನೇನು ಹೇಳ್ತೀಯ ಫ್ರೆಂಡ್ಸಿಗೆ? ಹ್ಞೂ, ಡಾಕ್ಟರು ಏನು ತಿನ್ನು ಅಂತ ಹೇಳಿದ್ದಾರೆ? ಏನು ತಿನ್ನು ಅಂತ ಹೇಳಿದ್ದಾರೆ ಡಾಕ್ಟರ್?
ಒಂದು ಪ್ಯಾಕೆಟ್ ತಿನ್ನೇ.
ಚಾಕ್ಲೇಟ್ ತಿನ್ನು ಅಂತ ಹೇಳಿದರು. ಆಮೇಲೆ?
ಆಮೇಲೆ
ಐಸ್ ಕ್ರೀಮ್ ತಿನ್ನು ಅಂತ ಹೇಳಿದರು. ಆಮೇಲೆ?
ಕೈ
ಕುರ್ಕುರೆ ತಿನ್ನು ಅಂತ ಹೇಳಿದರು ಡಾಕ್ಟ್ರು. ಇದೆಲ್ಲ ಹೇಳಿದ್ರಾ? ಯಾವ ಡಾಕ್ಟ್ರು ಹೇಳ್ತಾರೆ ಕುರ್ಕುರೆ ತಿನ್ನು ಚಾಕ್ಲೇಟ್ ತಿನ್ನು ಅಂತ? ಕುರ್ಕುರೆ ತಿನ್ನು ಚಾಕ್ಲೇಟ್ ತಿನ್ನು ಅಂತ ಯಾರು ಹೇಳ್ತಾರೆ? ಹಾಂ ಬಿಡು, ತೋರಿಸು. ನೀನೇ ಬಂದು ಸುಳ್ಳು ಹೇಳ್ತಾ ಇದೀಯಲ್ವ? ಹಾಂ, ಬಂದು ಸುಳ್ಳು ಹೇಳ್ತೀರಿಯಾ? ತೆಗಿವಂಗ. ಏ ಕಳ್ಳಿ, ಡಾಕ್ಟರ್ ಹಂಗೆ ಹೇಳಿಲ್ಲ, ಚಾಕ್ಲೇಟ್ ತಿನ್ನಬೇಡ ಕುರ್ಕುರೆ ತಿನ್ನಬೇಡ ಅಂತ ಹೇಳ್ ಕಳ್ಸಿರೋದು ಕಳ್ಳಿ. ಕುರ್ಕುರೆ ತಿನ್ನು ಅಂತ ಹೇಳಿದ್ರಾ ನಿನಗೆ? ಅದೇ ಯಾವ ಡಾಕ್ಟ್ರ್ ಹೇಳಿದರು?
ಡಾಕ್ಟರ್.
ಡಾಕ್ಟರು ಕೆಮ್ಮಿನ ಡಾಕ್ಟ್ರ್ ಹೇಳಿದ್ರಾ?
ಕೆಮ್ಮಿನ ಡಾಕ್ಟರ್.
ಓಹೋ ನೋಡಪ್ಪ, ಅದೆಲ್ಲ ತಿನ್ನಬಾರ್ದು ಅಂತ ಹೇಳೋದು ಮಗಳೇ, ತಿನ್ನಬಾರ್ದು ಅದೆಲ್ಲ.
ಹಾಲು.
ಹಾಂ, ಹಾಲು ಕುಡಿಬೇಕು, ಹಾಲು ದಿನ ಕುಡಿಬೇಕು ಹಾಲು. ಮತ್ತು ಊಟ ಚೆನ್ನಾಗಿ ತಿನ್ನಬೇಕು, ಊಟ ಬೇಡ ಅದೆಲ್ಲ ಅಂದರೆ ಮತ್ತೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ನೆಕ್ಸ್ಟ್ ಟೈಮು ಟಾನಿಕ್ ಕೊಡಲ್ಲ, ಇಂಜೆಕ್ಷನ್ ಕೊಡ್ತಾರೆ. ಓಕೆನಾ? ಹಾಂ, ಇಂಜೆಕ್ಷನ್ ಬೇಡ ಅಂತ ಅದಕ್ಕೆ ಹಾಲು ಊಟ ಎಲ್ಲ ಚೆನ್ನಾಗಿ ತಿನ್ನಬೇಕು. ಓಕೆ ಓಕೆ ಮಾಡಿ ಮತ್ತೆ, ಓಕೆ ಮಾಡಿ ಮತ್ತೆ. ಓಕೆ ಸರಿ. ಹ್ಞೂ ಫ್ರೆಂಡ್ಸ್, ಓಕೆ. ಹ್ಞೂ ತಗೋ, ಮತ್ತು ನೀಟಾಗಿ ಕುಡಿ. ಹ್ಞೂ ನಡಿ, ಕುಡ್ದಿದ್ದಾಯ್ತು ಹಾಲು. ಮನೆ ಕಳ್ತೀನಿ ಫ್ರೆಂಡ್ಸನ್ನು.
ಈಗ ಬಾಳ ಬೇಕು ಪಿಂಕ್.
ಅಯ್ಯೋ ನಿನ್ನ ಬಾಕಿ ನಾನು ಮನೆ ಕಳ್ತೀನಿ ಫ್ರೆಂಡ್ಸ್ ಅಂತ ಹೇಳಂದ್ರೆ ಬಾಳಾಡಬೇಕು ಫ್ರೆಂಡ್ಸ್ ಅಂತೆ.
ಬಾಳ ಬೇಕು.
ಬೇಡ, ಮನೆ ಕಬೇಕು ಫ್ರೆಂಡ್ಸನ್ನು.
ಈಗ ಬಾಲ್ ಹಾಕ್ತೀನಿ.
ನೋಡು, ನಾನೇನು ಹೇಳಿದೆ, ನಾನೇನು ಹೇಳ್ಕೊಡ್ತಿರೋದು? ಮನೆ ಕಳ್ತೀನಿ ಫ್ರೆಂಡ್ಸನ್ನು. ಏ ಹಂಗೆ ಹೇಳ್ಬೇಕಮ್ಮ, ಹಂಗಾರೆ ನೀನು ಮಾತಾಡ್ಸಲ್ಲ.
ತಿಂಡಿ ತಿಂದೆ ಬಾಳ ಬೇಕು.
ಬಾಲಾಡಬೇಕು ಆಮೇಲೆ.
ಯಾಕಂದ್ರೆ ಬಾಳ ಬೇಕು.
ಅಯ್ಯೋ ಆಮೇಲೆ
ಬಾಲ್.
ಬಾಲು. ಈಗ ಬಾಲಾಡ್ತೀಯಾ? ಎಷ್ಟು ಗಂಟೆ ಆಡ್ತೀಯಾ?
ಇವಾಗ.
ಅದೇ ಎಷ್ಟೊತ್ತು ಆಡ್ತೀಯಾ?
ಅಮ್ಮ, ಎಷ್ಟೊತ್ತಾಡ್ತೀಯ ಹೇಳು ಬೇಗ.
ಇವಾಗ ಆಡ್ತೀನಿ.
ಅದೇ ಇವಾಗ ಆಡ್ತೀಯ, ಕನ್ನಡ ಬರಲ್ಲ ನಿನಗೆ, ಮಾತಾಡೋಕ್ಕೆ ಬರಲ್ಲ ನಿನಗೆ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಮತ್ತು ಸಣ್ಣ ಪಾಪು ನೋಡ್ತಿರ್ಬೋದು, ಸಣ್ಣ ಪಾಪುನೂ ಸಹಿತ ಆಟ ಆಡ್ತಾ ಇದ್ದಾಳೆ. ಯಶಿಕಾ ಮೊಬೈಲ್ ನೋಡ್ಕೊಂಡು ಮಲ್ಕೋತಾಳೆ. ಈಗಿನ ಮಕ್ಕಳಿಗಂತೂ ಮೊಬೈಲು ರೂಢಿ ಮಾಡದಿದ್ರು ಸಹಿತ ಅವರೇ ನಮ್ಮನ್ನ ನೋಡ್ಕೊಂಡು ಕಲಿತಾರೆ ಅಂತಲೇ ಹೇಳ್ಬೋದು. ನಾವು ಮೊಬೈಲ್ ಇಟ್ಕೊಳ್ತಾ ಇರ್ತೀವಲ್ವ, ಅಮ್ಮ ನೀನು ಇಟ್ಕೊಂಡಿದ್ದೀಯ ನನಗೂ ಕೊಡಮ್ಮ ಪ್ಲೀಸ್ ಸ್ವಲ್ಪ ಹೊತ್ತು ಅಂತ. ಆದರೆ ಯಶುಗೆ ಅಷ್ಟೊಂದು ನಾವು ತೋರಿಸೋದಿಲ್ಲ. ಸ್ವಲ್ಪ ಹೊತ್ತು ಮಲ್ಕೊಳ್ಳೋ ಟೈಮಲ್ಲಿ ಮಾತ್ರ ಸ್ವಲ್ಪ ಒಂದು 5 ನಿಮಿಷ ಕೊಟ್ಟರೆ ಸಾಕು, ಬೇಗ ಮಲ್ಕೊಂಡ್ಬಿಡ್ತಾಳೆ. ನನ್ನ ಹಸ್ಬೆಂಡ್ಗೆ ಗೊತ್ತಿರಲಿಲ್ಲ ಫಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಆಮೇಲೆ ನೋಡಿದ ತಕ್ಷಣವೇ ನೋಡಿ ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾಳೆ ಅಂತ. ನಮ್ಮ ಸಣ್ಣ ಪಾಪು ನೋಡಿ ಹೇಗೆ ನೋಡ್ತಾ ಇದ್ದಾಳೆ ಅಂತ. ಗುಂಡಿ ಏನಾದರೂ ಒಂದು ನಾವೇನಾದ್ರು ತೋರಿಸಿದ್ರೆ ಅದನ್ನೇ ನೋಡ್ತಾ ಇರ್ತಾಳೆ. ಒಂದು ಚೂರು ಚೂರು ಇವಾಗ ಸ್ಮೈಲ್ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್, ಅದೊಂದು ಖುಷಿಯಾಗುತ್ತೆ. ನಾವು ಮಾತಾಡ್ಸಿದ್ರೆ ಒಂದು ಚೂರು ಚೂರು ಸ್ಮೈಲ್ ಮಾಡ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲ್ಲಾಗಿತ್ತು. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ.